ಕಾರ್ತಿಕ ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 26ರ ಜಪ ಓಂ ಲೋಕನಾಥಾಯ ನಮಃ, ಓಂ ಲೋಕನಾಥಾಯ ನಮಃ, ಓಂ ಲೋಕನಾಥಾಯ ನಮಃ. ಅದ್ರ ಜೊತೆಯಲ್ಲಿ ಪ್ರತಿದಿನ ಒಂದೊಂದು ವಿಷಯ ತಿಳ್ಕೊಳ್ತಾ ಇದ್ದೀವಲ್ಲ, ಅದರ ಪ್ರಕಾರ ದಾತ್ರಿ ಹೋಮ ಅಂತ ಇದನ್ನು ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದ ಹುಣ್ಣಿಮೆ ಇರ್ಬೋದು, ತ್ರಯೋದಶಿ ಇರ್ಬೋದು, ಚತುರ್ದಶಿ ಇರ್ಬೋದು, ಈ ದಿನ ದಾತ್ರಿ ಹೋಮವನ್ನು ಮಾಡ್ತಾರೆ. ಯಾರು ಈ ಹೋಮವನ್ನು ಮಾಡ್ತಾರೋ ಅವರು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಪಡ್ಕೊಳ್ತಾರೆ ಅಂತ ನಂಬಿಕೆ ಇದೆ. ಈ ಹೋಮ ಮಾಡಿದ್ರೆ ವಿಷ್ಣುವಿನ ಅನುಗ್ರಹ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಕಾರ್ತೀಕ ದಾಮೋದರ ಪೂಜೆಯೊಂದಿಗೆ ಷೋಡಶೋಪಚಾರ ಪೂಜಾ ವಿಧಾನದ ಮೂಲಕ ನಲ್ಲಿಕಾಯಿ ಮರವನ್ನು ಪೂಜಿಸ್ತಾರೆ, ಹೋಮವನ್ನು ಕೈಗೊಳ್ತಾರೆ. ಅದಾದ ನಂತರ ಪೂಜಾ ಪ್ರಸಾದ ಮತ್ತು ಬಯಲು, ತೋಟ ಈ ರೀತಿ ಪ್ರದೇಶದಲ್ಲಿ ಊಟವನ್ನು ಕೂಡ ಬಡಿಸ್ತಾರೆ. ಈ ಪ್ರಸಾದಗಳನ್ನು ಮೊದಲು ಬ್ರಾಹ್ಮಣರಿಗೆ, ಸುವಾಸಿನಿಯರಿಗೆ ನೀಡ್ತಾರೆ. ಈ ಮಾಸದಲ್ಲಿ ಈ ರೀತಿ ನಲ್ಲಿ ಮರ ಇರುವ ಕಡೆ ಹೋಗಿ ಪೂಜೆ ಮಾಡಿ ವನಭೋಜನ ಮಾಡೋದ್ರಿಂದ ನಮಗಿರುವ ದುರಾದೃಷ್ಟಗಳು ದೂರ ಆಗತ್ತೆ ಅಂತ ಹೇಳ್ತಾರೆ. ಈ ದಾತ್ರಿ ಪೂಜಾ ವಿಧಾನ ಹೇಗೆ ಮಾಡ್ತಾರಪ್ಪ ಅಂದರೆ, ಈ ಪೂಜೆ ಮಾಡಬೇಕಾದ್ರೆ ಕಬ್ಬು, ತೆಂಗಿನಗರಿ, ಮಾವಿನ ಒಂದು ಎಲೆಗಳಿರುತ್ತಲ್ಲ, ಅದನ್ನ ಬೇರುಗಳು ಕೂಡ ಬಳಸ್ತಾರೆ. ಒಂದು ಗುಡಿಯನ್ನು ಕಟ್ತಾರೆ, ಅದಕ್ಕೆ ಮಾವಿನ ಎಲೆಗಳ ತೋರಣ ಅಲಂಕಾರ ಮಾಡ್ತಾರೆ. ಅದಾದ ನಂತರ 3 ಪೀಠಗಳನ್ನು ಮಾಡ್ತಾರೆ. ಒಂದು ವೈಕುಂಠ, ಒಂದು ಅನಂತಾಸನ, ಒಂದು ಶ್ವೇತದ್ವೀಪ. ಮೊದಲು ಕಾರ್ತಿಕ ದಾಮೋದರನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಶ್ರೀದೇವಿ ಭೂದೇವಿಯೊಂದಿಗೆ ಇರ್ತಾರೆ. ನಂತರ ಒಂದು ಹೂಗಳಿಂದ ಅಲಂಕಾರ ಮಾಡ್ತಾರೆ, ಬೇಕಾದವರು ಆಭರಣ ಕೂಡ ಹಾಕ್ತಾರೆ. ಇದಾದ ನಂತರದಲ್ಲಿ ಷೋಡಶೋಪಚಾರ ಪೂಜಾ ವಿಧಾನದಿಂದ ಆರಾಧನೆ ಮಾಡ್ತಾರೆ. ಈ ದಾತ್ರಿ ಹೋಮಕ್ಕೆ ಪ್ರಮುಖವಾಗಿ 21 ದೇವತೆಗಳನ್ನು ಆಹ್ವಾನ ಮಾಡ್ತಾರೆ. ದಾತ್ರಿ, ಶಾಂತಿ, ಕಾಂತಿ, ಮಾಯಾ, ಪ್ರಕೃತಿ, ವಿಷ್ಣುಪತ್ನಿ, ಮಹಾಲಕ್ಷ್ಮಿ, ರಾಮ, ಕಮಲ, ಇಂದಿರಾ, ಲೋಕಮಾತ, ಕಲ್ಯಾಣಿ, ಮಂಗಲ, ಸಾವಿತ್ರಿ, ಜಗದ್ದಾತ್ರಿ, ಗಾಯತ್ರಿ, ಸುಧೃತಿ, ಅವ್ಯಕ್ತ, ವಿಶ್ವರೂಪ, ಈ ರೀತಿ 21 ದೇವತೆಗಳನ್ನು ಆಹ್ವಾನ ಮಾಡ್ತಾರೆ. ಈ ದಾತ್ರಿ ಹೋಮದ ಪ್ರಯೋಜನ ಏನು ಅಂತ ಹೇಳಲಿಕ್ಕೆ ಹೋದರೆ, ಈ ದಾತ್ರಿ ಮರ ಮತ್ತು ಪೂಜೆ ವಿಷ್ಣುಗೆ ಸೇರಿರುತ್ತೆ. ವಿಷ್ಣುವನ್ನ ದಾತ್ರಿಯ ರೂಪದಲ್ಲಿ ಪೂಜಿಸಿದ್ರೆ ಪಾಪ ಕರ್ಮಗಳು ತೊಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಈ ಹೋಮವನ್ನು ಮಾಡಿದ್ರೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಸಿಗುತ್ತಂತೆ. ಮತ್ತೆ ಜೀವನದಲ್ಲಿ ಮುಂದೆ ಬರೋ ಕಷ್ಟಗಳು ಕೂಡ ನಿಧಾನವಾಗಿ ನಿವಾರಣೆ ಆಗತ್ತೆ. ದಾತ್ರಿ ಹೋಮದ ನಂತರ ಕೈಗೊಳ್ಳ ಭೋಜನ ಅತ್ಯಂತ ಪವಿತ್ರವಾದದ್ದು. ದಾತ್ರಿ ಹವನದ ಭೋಜನ ಮಾಡಿದ್ರೆ ನಮ್ಮ ಕುಂಡಲಿಯಲ್ಲಿರುವ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ನೂರಾರು ವಾಜಪೇಯ ಯಾಗ ಮತ್ತೆ ಒಂದು ಬಾರಿ ಅನೇಕ ಸಾರಿ ಗಂಗಾ ಸ್ನಾನ ಮಾಡಿದಷ್ಟು ಪುಣ್ಯಫಲ ಸಿಗತ್ತೆ ಅಂತ ಹೇಳ್ತಾರೆ. ಧಾತ್ರಿ ವೃಕ್ಷದಲ್ಲಿ ಶ್ರೀ ದಾಮೋದರ, ಭಿನ್ನ ಶ್ರೀ ಲಕ್ಷ್ಮೀ ನಾರಾಯಣನನ್ನು ಧನತ್ರಿ, ಶಾಂತಿ, ಕಾಂತಿ ಅನ್ನೋ ಹೆಸರುಗಳಿಂದ ಪೂಜೆ ಮಾಡ್ತಾರೆ. ಮತ್ತು ಧಾತ್ರಿ ಪೂಜೆ ನಂತರ ಕೂಡ ಅವರ ಕೈಲಾದಷ್ಟು ದಾನ ದಕ್ಷಿಣೆ ನೀಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಈ ಧಾತ್ರಿ ಧಾತ್ರಿ ಅಂತ ಅಂತ ಇದ್ದೀವಲ್ಲ, ಈ ಧಾತ್ರಿ ಯಾರು ಅಂತ ಹೇಳಲಿಕ್ಕೆ ಹೋದರೆ, ಒಂದ್ಸಲಿ ಬ್ರಹ್ಮದೇವರು ಆ ಪ್ರಾಕೃತ ಶರೀರದ ಪರಮಾತ್ಮನ ದರ್ಶನ ಪಡೆದು ಅತ್ಯಂತ ಆನಂದ ಪರವಶರಾಗ್ತಾರಂತೆ. ಅವ್ರಿಗೆ ಆವಾಗ ಆನಂದ ಬಾಷ್ಪ ಸುರಿತಂತೆ. ಆ ಸುರಿದ ಆನಂದ ಬಾಷ್ಪನೇ ಧಾತ್ರಿಯಾಗಿ ಪ್ರಸಿದ್ಧಿಯಾಯಿತು. ಧಾತ್ರಿ ಅಂದರೆ ಬೆಟ್ಟದ ನಲ್ಲಿಕಾಯಿ ಮರ. ಈ ಮರ ಇದರಲ್ಲಿ ಬಿಡುವ ಫಲ ಮನುಕುಲಕ್ಕೆ ವಿಶೇಷ ಆರೋಗ್ಯ ಶಕ್ತಿ ನೀಡುತ್ತಂತೆ. ಮತ್ತು ಧಾತ್ರಿ ಅಂದರೆ ಆಗಲೇ ಹೇಳ್ದಂಗೆ ನಲ್ಲಿಕಾಯಿ. ನಲ್ಲಿಕಾಯಿ ಗಿಡದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಮಹಾಲಕ್ಷ್ಮಿ ಇದ್ದರೆ ಅಲ್ಲಿ ನಾರಾಯಣ ಇದ್ದೇ ಇರ್ತಾನೆ. ಈ ಭಾವದಲ್ಲಿ ಧಾತ್ರಿ ಹವನಕ್ಕೆ ವಿಶೇಷ ಮಹತ್ವ ಇದೆ. ಮತ್ತು ಈಗ ತುಳಸಿ ಕಲ್ಯಾಣೋತ್ಸವ ಮಾಡ್ತಾರೆ, ಅವಾಗೂ ಕೂಡ ಧಾತ್ರಿ ಒಂದು ಕಡ್ಡಿಯನ್ನು ತಂದು ನೆಲೆಸ್ತಾರೆ. ಯಾಕೆ ಅಂದರೆ ಈ ಧಾತ್ರಿ ವೃಕ್ಷದಲ್ಲಿ ಎಲ್ಲ ದೇವತೆಗಳ ಸಾನ್ನಿಧ್ಯ ಇರುತ್ತೆ ಅಂತ ಹೇಳಲಾಗತ್ತೆ. ಮತ್ತು ಇವಾಗ ನಲ್ಲಿಕಾಯಿ ಸೇವನೆ ಮಾಡೋದು ಅಷ್ಟೇ, ಈ ಧಾತ್ರಿ ಹೋಮ ಮಾಡಿ ಅದನ್ನು ಪ್ರಸಾದ ಸ್ವೀಕರಿಸಿದ ನಂತರನೇ ಬೆಟ್ಟದ ನಲ್ಲಿಕಾಯನ್ನು ಉಪಯೋಗಿಸ್ತಾರೆ. ಮತ್ತು ಈ ನಲ್ಲಿಕಾಯಿನ ಯಾವಾಗ ತಿನ್ನಬಾರ್ದು ಅಂದರೆ ಸಪ್ತಮಿ, ಭಾನುವಾರ, ಮಂಗಳವಾರ, ಶುಕ್ರವಾರ ತಿನ್ನಬಾರ್ದು ಅಂತ ಹೇಳ್ತಾರೆ. ಮತ್ತು ಇದು ಹೊಸ ನಲ್ಲಿಕಾಯಿ ಅಂತ ಬಂದಿರುತ್ತೆ, ಈ ಧಾತ್ರಿ ಹೋಮ ನಂತರನೇ ಹೊಸ ನಲ್ಲಿಕಾಯಿ ತಿನ್ನಬೇಕು ಅಂತ ಹೇಳಲಾಗತ್ತೆ. ಇವೆಲ್ಲ ಮಾಡಿದ್ರೆ, ಮತ್ತು ಈ ಧಾತ್ರಿ ಹವನ ಭೋಜನ ಮಾಡ್ತಾರಲ್ಲ, ಇದನ್ನ ಮಾಡಿದ್ರೆ ಚಾತುರ್ಮಾಸ್ಯ ವ್ರತ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಧಾತ್ರಿಯನ್ನು ತಿನ್ನೋದು ರಾತ್ರಿ ಕಾಲದಲ್ಲಿ ಸರ್ವಕಾಲಕ್ಕೂ ನಿಷಿದ್ಧ ಅಂತ ಹೇಳಲಾಗುತ್ತೆ. ಈ ವ್ರತವನ್ನು ಒಂಟಿಯಾಗಿ ಮಾಡಬಾರ್ದು, ಬಂಧು ಬಾಂಧವರೊಂದಿಗೆ ಸೇರಿಕೊಂಡು ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ಧಾತ್ರಿ ಹವನನ ನಲ್ಲಿ ಮರದ ಕೆಳಗೆ ಮಾಡಿದ್ರೆ ಒಳ್ಳೆಯದು. ನಲ್ಲಿ ಮರ ಇಲ್ಲ ಅಂತ ಅಂದ್ಕೊಳ್ಳಿ, ಆವಾಗ ಒಂದು ಧಾತ್ರಿಯ ಒಂದು ಕಡ್ಡಿಯನ್ನು ತಂದು ನೆಟ್ಟು ಅದರಲ್ಲೇ ಅನುಸಂಧಾನ ಮಾಡಬೇಕು. ಇದನ್ನು ರಾಜಸೂಯ ಯಾಗಕ್ಕೆ ಸಮಾನವಾದ ಪುಣ್ಯಕರ ಕಾರ್ಯ ಅಂತ ಪಂಚರಾತ್ರ ಹೇಳಿದೆ. ಧಾತ್ರಿ ವನಭೋಜನ ಮಾಡಿದ್ರೆ ನಾವು ಮಾಡಿದ ದುಷ್ಟಾನ್ನ ಭೋಜನ ಇರುತ್ತಲ್ಲ, ಅವೆಲ್ಲ ಕೂಡ ನಾಶ ಆಗತ್ತಂತೆ. ಮತ್ತು ಒಂದು ಧಾತ್ರಿ ಪ್ರಾರ್ಥನಾ ಮಂತ್ರ ಅಂತ ಇದೆ, ಅದನ್ನು ಹೇಳಿಕೊಂಡು ನಾವು ಪೂಜೆ ಮಾಡಿದ್ರೂ ಕೂಡ ಒಳ್ಳೆಯದು. ಅದು ಹೇಗಿದೆ ಅಂದರೆ, ದೇವಿದಾತ್ರಿ ನಮಸ್ತುಭ್ಯಂ ಗೃಹಾಣ ಬಲಿಮುತ್ತಮಂ ಮಿಶ್ರಿತಂ ಗೂಢಸೂಪಾಭ್ಯಾಂ ಸರ್ವಮಂಗಲದಾಯಿನಿ ಪುತ್ರಾನ್ ದೇಹಿ ಮಹಾಪ್ರಾಜ್ಞಾನ್ ಯಶೋ ದೇಹಿ ನಿರಂತರಂ ಪ್ರಜ್ಞಾಂ ಮೇಧಾಂ ಚ ಸೌಭಾಗ್ಯಂ ವಿಷ್ಣುಂ ಭಕ್ತಿಂ ಚ ದೇಹಿ ಮೇ ನೀರೋಗಂ ಕುರು ಮಾ ನಿತ್ಯಂ ನಿಷ್ಪಾಪಂ ಕುರು ಸರ್ವದಾ ಸರ್ವಜ್ಞಂ ಕುರು ಮಾಂ ದೇವಿ ಧನವಂತಂ ತಥಾ ಕುರು ಅಂತ ಹೇಳ್ಕೊಂಡು ಪೂಜೆಯನ್ನು ಮುಗಿಸ್ತಾರೆ. ಇದು ಧಾತ್ರಿ ಹೋಮ, ಧಾತ್ರಿ ವೃಕ್ಷ ಇದರ ಮಾಹಿತಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.